ಆಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree guru raghavendra swamy ತಂದೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ. ಓಕೆ ಓಕೆ ಮಿಕ್ಸಿಂಗ್ ಬೌಲ್ ತೊಗೊಂಡು ಗೋಧಿ ಹಿಟ್ಟು, ಮೈದಾ ಹಿಟ್ಟು, ನಿಮಗೆ ಯಾವುದು ಬೇಕಂದರೆ ಅದು. ಇದು ಮೈದಾ ಹಿಟ್ಟಿಂದ ಮಾಡ್ಬೋದು ಅಥವಾ ಗೋಧಿ ಹಿಟ್ಟಿಂದನೂ ಮಾಡ್ಬೋದು. ಓಕೆ, ನೆಕ್ಸ್ಟು ಸ್ವಲ್ಪ ಅಜ್ವಾನ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಆಯಿತಾ. ನೆಕ್ಸ್ಟು ನೀರು ಹಾಕ್ಕೋಬೇಕು. ನೀರು ಹಾಕಿ ನಾದ್ಕೋಬೇಕು. ಇಪ್ಪತ್ತು ನಿಮಿಷ ನೆಂದಿರುವ ಹಿಟ್ಟು ತಗೊಂಡು, ಓಕೆ, ಇಪ್ಪತ್ತು ನಿಮಿಷ ನೆನೆಬೇಕು ಹಿಟ್ಟು. ಇಪ್ಪತ್ತು ನಿಮಿಷ ನೆಂದರೆ ಸಾಕಾಗುತ್ತೆ. ಚೆನ್ನಾಗಿ ನಾದ್ಕೋಬೇಕು. ಓಕೆ, ಚೆನ್ನಾಗಿ ನಾದ್ಕೊಂಡು, ಓಕೆ, ಚೆನ್ನಾಗಿ ನಾದ್ಕೊಂಡಿದೆ. ಇವಾಗ ಲಟ್ಟಿಸ್ಬೇಕು. ಲಟ್ಟಿಸೋ ಪ್ರೊಸೀಜರ್ ತೋರಿಸ್ತೀನಿ. ಚೌಕ ಆಕಾರ ತೊಗೊಂಡಿದ್ದೀನಿ. ಚೌಕ ಇರಲಿ, ರೌಂಡ್ ಎಲ್ಲ ಬೇಡ. ಓಕೆ, ಚೌಕ ಲಟ್ಟಿಸ್ಕೋಬೇಕು ಇವಾಗ. ಓಕೆ, ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಹಾಕಿ ಲಟ್ಟಿಸ್ಕೊಂತ. ಓಕೆ, ಒಣ ಹಿಟ್ಟು ಹಾಕ್ಕೊಂಡು ಸ್ಕ್ವೇರ್ ಶೇಪಲ್ಲೇ ಲಟ್ಟಿಸ್ಕೋಬೇಕು ಇದನ್ನು. ಇವಾಗ ಲಟ್ಟಿಸ್ಕೊಂಡು ನೆಕ್ಸ್ಟ್ ಮತ್ತೆ ಈ ಕಡೆ, ನೆಕ್ಸ್ಟ್ ಮತ್ತು ಈ ಕಡೆ, ನೆಕ್ಸ್ಟ್ ಮತ್ತೆ ನೀವು ಎಷ್ಟು ಉದ್ದ ಹೇಳ್ತೀರಿ ಎಷ್ಟು ತಿಳುಗ್ ಬರಬೇಕಿದು. ಓಕೆ, ಇದು ಚೌಕ್ ಮಾಡ್ಕೊತ ಚೌಕ್ ಲಟ್ಟಿಸ್ಕೊಂಡೈತಿ. ಇವಾಗ ಎಣ್ಣೆ ಹಚ್ಕೋಬೇಕು. ಓಕೆ, ಇವಾಗ ಎಣ್ಣೆ ಹಚ್ಕೊತೀನಿ. ಎಣ್ಣೆ ಹಚ್ಕೊಂಡ್ಮೇಲೆ ಎಣ್ಣೆ ನೀಟಾಗಿ ಹಚ್ಕೊತ ಎಲೆ ಎಡ್ಜಸ್ಗೆಲ್ಲ. ಇವಾಗ ಅಕ್ಕಿ ಹಿಟ್ಟು ಹಾಕೋಬೇಕು. ಅಕ್ಕಿ ಹಿಟ್ಟು ಏನಿದೆ ಅಲ್ಲ ಕೈಯಿಂದ ಹಾಕೋಬೇಕು. ಓಕೆ, ಎಲ್ಲದು ಕಾರ್ನರ್ಗೂ ಹಾಕ್ಕೊಂತೀನಿ. ಇದು ಸಾಟಿ ಮಾಡಿ ಹಚ್ಬೋದು. ಸಾಟಿ ಮಾಡೋದು ಬೇಡ ಅಂದರೆ ಹಿಂಗೆ ಡೈರೆಕ್ಟ್ ಹಾಕೋಣಂಗಿದ್ರೆ ಡೈರೆಕ್ಟ್ ಹಾಕೋ. ಓಕೆ, ಎಲ್ಲ ಎಡ್ಜಸ್ಗೆಲ್ಲ ಆಗುತ್ತೆ. ಓಕೆ, ನೆಕ್ಸ್ಟ್ ಇದನ್ನು ಒಂದು ಫೋಲ್ಡ್ ಈ ಥರ ಫೋಲ್ಡ್ ಮಾಡಬೇಕು. ಇಲ್ಲಿವರೆಗೂ ಒಂದು ಫೋಲ್ಡ್ ಆಯಿತಾ. ನೆಕ್ಸ್ಟ್ ಮತ್ತೆ ಈ ಕಡೆಯಿಂದ ಇಲ್ಲಿವರೆಗೂ ಒಂದು ಫೋಲ್ಡ್ ಬಂತು. ಓಕೆ, ಈ ಫೋಲ್ಡ್ ಆಯಿತು, ಈ ಫೋಲ್ಡ್. ನೆಕ್ಸ್ಟ್ ಮತ್ತೆ ಈ ಕಡೆನೂ ಎಣ್ಣೆ ಹಚ್ಕೊಂಡು, ಈ ಕಡೆನೂ ಎಣ್ಣೆ ಹಚ್ಕೊಂಡು ಎಡ್ಜಸ್ಗೆಲ್ಲ ಹಚ್ಕೋಬೇಕು. ಎಡ್ಜಸ್ಗೆಲ್ಲ ಹಚ್ಕೊಂಡು ಮತ್ತೆ ಅಕ್ಕಿ ಹಿಟ್ಟು ಹಾಕೊಂಡು ಅಕ್ಕಿ ಹಿಟ್ಟು ಹಾಕೊಂಡು ಅಕ್ಕಿ ಹಿಟ್ಟು ಹಾಕ್ಕೊಂಡು ಎಡ್ಜಸ್ಗೆಲ್ಲ ಹಾಕ್ಕೊಂಡು ಇದು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಕಡೆ ಇರೋದನ್ನು ಹಿಂಗೆ ಫೋಲ್ಡ್ ಮಾಡಬೇಕು. ಓಕೆ, ನೆಕ್ಸ್ಟು ಮತ್ತೆ ಇದು ಈ ಕಡೆ ಫೋಲ್ಡ್ ಮಾಡ್ಕೋಬೇಕು. ನೀಟ್ ಸ್ವಲ್ಪ ಹಿಂದಕ್ಕೆ ಹಾಕ್ಕೊಂತ ಈ ಕಡೆ ಫೋಲ್ಡ್ ಮಾಡ್ಕೋಬೇಕು. ಓಕೆ, ಫೋಲ್ಡ್ ಮಾಡಿದಾಯ್ತಾ. ಇದನ್ನು ಮತ್ತೆ ಲಟ್ಟಿಸ್ಬೇಕು. ಮೊದಲಿನ ಥರ ತಿಳು ಲಟ್ಟಿಸಂಗಿಲ್ಲ, ಇವಾಗ ಸ್ವಲ್ಪ ದಪ್ಪ ಲಟ್ಟಿಸ್ಕೋಬೇಕು. ಓಕೆ, ಸ್ವಲ್ಪ ಮೊದಲಿನ ಥರ ಅಷ್ಟೊಂದು ತಿಳು ಏನು ಬೇಡ, ಮೊದಲಿನ ಥರ ಅಷ್ಟೊಂದು ಏನು ತಿಳು ಅಷ್ಟು ಬೇಡ. ಇವಾಗ ದಪ್ಪನೇ ಬಂದರೂ ಸಾಕು, ಲಟ್ಟಿಸ್ಕೊತೀವಿ. ಓಕೆ, ಇವಾಗ ಲಟ್ಟಿಸೋದಾಗಿದೆ. ನೆಕ್ಸ್ಟ್ ಮತ್ತೆ ಸಾಟಿ ಮಾಡ್ಕೋಬೇಕು. ಓಕೆ, ಈಗ ಸಾಟಿ ಮಾಡ್ಕೊತೀನಿ ನೋಡಿ. ಈಗ ಮತ್ತೆ ಅಕ್ಕಿ ಹಿಟ್ಟು, ಮತ್ತೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಓಕೆ, ಒಂದು ಎರಡು. ಈಗ ಮತ್ತೆ ಲಟ್ಟಿಸ್ಕೋಬೇಕು ಇದನ್ನು, ಮತ್ತೆ ಲಟ್ಟಿಸ್ಬೇಕು ಸ್ವಲ್ಪ. ಆವಾಗಿನಕ್ಕಿಂತ ಇನ್ನೊಂದು ಸ್ವಲ್ಪ ದಪ್ಪ ಲಟ್ಟಿಸ್ಕೋಬೇಕು ಒಂದು ನಿಮಿಷ ನೋಡಿ. ಓಕೆ, ಅಗಲನೂ ಇನ್ನೊಂದು ಸ್ವಲ್ಪ ಮಾಡ್ಕೊಳೋಣ, ಇನ್ನೊಂದು ಸ್ವಲ್ಪ ಸ್ವಲ್ಪ ಅಗಲ. ಓಕೆ, ಈ ಎಡ್ಜಿ ಕೂಡ ಅಗಲ ಲಟ್ಟಿಸ್ಕೋಬೇಕು. ನೆಕ್ಸ್ಟ್ ಇನ್ನು ತಿಳು ಬೇಕಂದರೆ ತಿಳು ಅಂತ ಏನು ಬೇಡ, ಸಾಕು ಅನ್ನಿಸುತ್ತೆ ಇಷ್ಟು. ಇವಾಗ ಇದನ್ನು ಶೇಪ್ ಶೇಪ್ ಆಗಿ ಕಟ್ ಮಾಡಬೇಕು. ಓಕೆ, ಒಂದು ನಿಮಿಷ, ಈ ಎಡ್ಜಸ್ ಎಲ್ಲ ತಕ್ಕೊಳ್ಬೇಕಂದ್ರೆ ತಗೊಂಬಿಡೋಣ. ನೆಕ್ಸ್ಟ್ ಈ ಕಡೆ ಎಡ್ಜಸ್ ಎಲ್ಲ ತಗೊಂಡು ತಗೊಂಬಿಡೋಣ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಅರ್ಧ ಸೆಂಟಿಮೀಟ್ರಿಗೆ ಒಂದು ಲೆಕ್ಕದಂಗೆ ಕಟ್ ಮಾಡಿದ್ದೀನಿ. ಓಕೆನಾ? ಅರ್ಧ ಸೆಂಟಿಮೀಟ್ರ್. ಇದೊಂದು ಹದಿನೈದು ದಿವಸ ಇಟ್ಟರೂ ಏನು ಆಗಲ್ಲ. ಓಕೆ, ಒಂದು ಹದಿನೈದು ದಿವಸನೂ ಇಡ್ಬೋದು. ಇದರಲ್ಲಿ ಅಜ್ವಾನ ಹಾಕಿದೆ. ಅಜ್ವಾನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಓಕೆ, ನೋಡಿ ಇವಾಗ ಎಲ್ಲವೂ ಡೀಪ್ ಫ್ರೈ ಮಾಡಬೇಕು. ತೋರಿಸ್ತೀನಿ ಡೀಪ್ ಫ್ರೈ. ಎಣ್ಣೆ ಕಾಯಲ್ಲಿ ಇಡಬೇಕು. ಎಣ್ಣೆ ಕಾದಿದೆ ಅಂತ ಸ್ಯಾಂಪಲ್ ಒಂದು ಹಾಕಿದ್ದೀನಿ. ಇವಾಗ ಒಂದೊಂದೇ ಒಂದೊಂದೇ ಎಣ್ಣೆ ಕಾದಿದೆ. ಇವಾಗ ಒಂದೊಂದೇ ಡೀಪ್ ಫ್ರೈ ಮಾಡ್ಕೊಳ್ತೀನಿ. ಓಕೆ, ಎಲ್ಲ ಎಲ್ಲವನ್ನು ಡೀಪ್ ಫ್ರೈ ಮಾಡ್ಕೋಬೇಕು ಹಿಂಗೆ. ಓಕೆ, ಎಲ್ಲ ಇದು ಹದಿನೈದು ದಿವಸ ಇಟ್ಟರೆ ಏನಾಗಲ್ಲ. ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಹಾಗೂ ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಒಂದು ಹೆಣ್ಣು ಹದಿನೈದು ದಿವಸ ಇಟ್ಟರೆ ಏನು ಹಾಳಾಗಲ್ಲ. ಪಿಕ್ನಿಕ್ ಇದ್ದರೆ ತೊಗೊಂಡು ಹೋಗ್ಬೋದು. ಇವಾಗೆಲ್ಲ ಅಯ್ಯಪ್ಪ ಸ್ವಾಮಿ, ಆಂಜನೇಯ ಸ್ವಾಮಿ ಎಲ್ಲ ಮಾಲೆ ಹಾಕ ಅವರನ್ನು ತೊಗೊಂಡು ಹೋಗ್ಬೋದು. ಚೆನ್ನಾಗಿರುತ್ತೆ. ಬೆನೀತಾ ಇದೆ. ಗೋಲ್ಡನ್ ಬ್ರೌನ್ ಬರಲಿ ಎಲ್ಲವೂ. ಓಕೆ, ಎಲ್ಲವೂ ಗೋಲ್ಡನ್ ಬ್ರೌನ್ ಬಂದರೆ ಚೆನ್ನಾಗಿರುತ್ತೆ. ಇವಾಗ ಇದೆಲ್ಲ ಫ್ರೈ ಆಗಿದೆ. ಒಂದು ಪಾತ್ರೆ ಒಳಗೆ ತಗೊಳೋಣ. ಓಕೆ, ನೆಕ್ಸ್ಟ್ ಇದೇ ರೀತಿ ಎಣ್ಣೆ ಎಲ್ಲ ಬಸ್ದು ಎಣ್ಣೆ ಎಲ್ಲ ಬಸಿಬೇಕು. ಎಣ್ಣೆ ಇರುತ್ತೆ ಇದ್ರೊಳಗೆ. ಎಣ್ಣೆ ಎಲ್ಲ ಬಸ್ದು ಒಳಗಡೆಯಿಂದನೂ ಕ್ರಿಸ್ಪಿ ಆಗಿದೆ ಹಾಗೂ ಹೊರಗಡೆಯಿಂದನೂ ಕ್ರಿಸ್ಪಿ ಆಗಿದೆ. ಓಕೆ, ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಓಕೆನಾ? ಬಿಸಿ ಹಿಂಗೆ ತೆಗ್ದಿದ್ದೀನಿ, ಬಿಸಿ ಹಿಡ್ಕೊಳಕ್ಕೆ ಹಾಕ್ತಾ ಇಲ್ಲ ನಾನು. ಟಿಶ್ಯೂ ಪೇಪರಿಗೂ ಹಾಕ್ಬೋದು. ನಾನು ಟಿಶ್ಯೂ ಪೇಪರಿಗೆ ಹಾಕ್ತೀನಿ ಇವಾಗ. ಓಕೆ, ಇದು ಹದಿನೈದು ದಿವಸ ಇಟ್ಟರೂ ಏನು ಹಾಳಾಗಲ್ಲ, ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಪಿಕ್ನಿಕ್ಕು ಟೂರೆಲ್ಲ ತೊಗೊಂಡು ಹೋಗ್ಬೋದು. ಹದಿನೈದು ದಿವಸ ಇಟ್ಟರೂ ಏನು ಹಾಳಾಗಲ್ಲ. ಓಕೆ.